ಹಾಯ್ ಫ್ರೆಂಡ್ಸ್, ಮಾವಿನ ಹಣ್ಣಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಎಲ್ರಿಗೂ ಕೂಡ ಮಾವಿನ ಹಣ್ಣಂದರೆ ಪಂಚಪ್ರಾಣ ಆಗಿರ್ತದೆ. ಹೌದು, ಇವಾಗೊಂದು ಮಾವಿನ ಹಣ್ಣು ತಿನ್ನುವುದರಿಂದ ಏನೇನೆಲ್ಲ ಆರೋಗ್ಯಕಾರಿ ಪ್ರಯೋಜನಗಳು ಇದ್ದಾವೆ ಅಂತ ಹೇಳಿ ನಾವು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ಹಾಗಾಗಿ ಫ್ರೆಂಡ್ಸ್, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯ ತನಕ ನೋಡಿ. ಹೌದು, ಮೊದಲಾಗಿ ಮಾವಿನ ಹಣ್ಣುಗಳನ್ನು ಸೇವಿಸಿದರೆ ಆಹಾರ ಚೆನ್ನಾಗಿ ಜೀರ್ಣವಾಗುತ್ತದೆ. ಇದು ಹೃದಯ ರೋಗಕ್ಕೆ ಉತ್ತಮ ಔಷಧಿಯಾಗಿ ಕೆಲಸ ಮಾಡುತ್ತದೆ. ಇನ್ನು ಎರಡನೇದಾಗಿ, ದಿನಕ್ಕೊಂದು ಮಾವಿನಕಾಯಿ ತಿಂದರೆ ರಕ್ತ ಪರಿಚಲನೆ ತುಂಬ ಚೆನ್ನಾಗಿ ಆಗುತ್ತದೆ. ಇನ್ನು ಮೂರನೇದಾಗಿ, ಮಾವಿನಕಾಯಿ ತಿನ್ನುವುದರಿಂದ ಕ್ಷಯ, ಕಾಲಾರ ಮತ್ತು ಆಮಶಂಕೆ ಈ ರೋಗಗಳನ್ನು ನಿರೋಧಿಸಬಲ್ಲ ಶಕ್ತಿ ಈ ಒಂದು ಮಾವಿನಕಾಯಿಯಲ್ಲಿ ಇರುತ್ತದೆ. ಇನ್ನು ನಾಲ್ಕನೇದಾಗಿ, ಮಲಬದ್ಧತೆ, ಅಜೀರ್ಣ, ಭೇದಿ ಮತ್ತು ಆಮಶಂಕೆ ಇತ್ಯಾದಿ ಕರುಳಿಗೆ ಸಂಬಂಧಿಸಿದ ರೋಗಗಳಿಗೆ ಏನು ಮಾಡಬೇಕಂದ್ರೆ ಉಪ್ಪು ಮತ್ತು ಜೇನುತುಪ್ಪದೊಂದಿಗೆ ಒಂದೆರಡು ಮಾವಿನಕಾಯಿ ಪೀಸ್ಗಳನ್ನು ತಿಂದರೆ ನಿಮಗೆ ಇರುವಂಥ ಕಾಯಿಲೆಗಳು ರೋಗ ಗುಣವಾಗುತ್ತದೆ. ಇನ್ನು ಐದನೇದಾಗಿ, ಮಾವಿನಕಾಯಿ ಸಿಪ್ಪೆಯನ್ನು ಹುರಿದು ಒಂದು ಸ್ವಲ್ಪ ತಿನ್ನುವುದರಿಂದ ಋತುಸ್ರಾವ ಅತಿಯಾಗಿ ಆಗುತ್ತಿದ್ದರೆ ಅದರಲ್ಲಿ ಗುಣಮುಖ ಆಗುತ್ತದೆ. ಇನ್ನು ಮಾವಿನಕಾಯಿಯನ್ನು ತಯಾರಿಸಿ ಚೆನ್ನಾಗಿ, ಅಂದರೆ ಮಾವಿನಕಾಯಿ ಉಪ್ಪಿನಕಾಯಿಯನ್ನು ತಯಾರಿಸಿ ಚೆನ್ನಾಗಿ ಬಲಿತ ಮಾವಿನಕಾಯಿಗಳಿಂದ ತಯಾರಿಸಬೇಕು. ಈ ರೀತಿ ತಯಾರಿಸಿದ ಉಪ್ಪಿನಕಾಯಿಯನ್ನು ಊಟದಲ್ಲಿ ಉಪಯೋಗಿಸುವುದರಿಂದ ಹಸಿವು ಚೆನ್ನಾಗಿ ಆಗುತ್ತದೆ ಮತ್ತು ಊಟ ತುಂಬ ಚೆನ್ನಾಗಿ ರುಚಿಸುತ್ತದೆ, ಆಹಾರ ಚೆನ್ನಾಗಿ ಜೀರ್ಣಿಸುತ್ತದೆ ಮತ್ತು ಜಠರದಲ್ಲಿ ಆಹಾರ ಕೊಳೆಯುವುದನ್ನು ಇದು ತಡೆಯುತ್ತದೆ. ಹಾಗಾಗಿ ನೀವು ಊಟ ಮಾಡುವಾಗ ಬಲಿತ ಮಾವಿನಕಾಯಿ ಉಪ್ಪಿನಕಾಯಿಗಳನ್ನು ಉಪಯೋಗಿಸಿ, ಇದರಿಂದ ಇಷ್ಟೆಲ್ಲ ಲಾಭಗಳನ್ನು ಪಡೆದುಕೊಳ್ಳಬಹುದು. ಇನ್ನು ಏಳನೇದಾಗಿ, ಮಾವಿನ ಹಣ್ಣಿನ ಶೀಕರಣೆ ಮಾಡ್ತಾರೆ. ಸಾಮಾನ್ಯವಾಗಿ ತುಪ್ಪ ಅಂದರೆ ಹೋಳಿಗೆ ಮಾಡಿದಾಗ ಮಾವಿನ ಹಣ್ಣಿನ ಶೀಕರಣೆ ಮಾಡ್ತಾರೆ. ಈ ಒಂದು ಮಾವಿನ ಹಣ್ಣಿನ ಶೀಕರಣೆಗೆ ಜೇನುತುಪ್ಪವನ್ನು ಬೆರೆಸಿ ಸೇವನೆ ಮಾಡುವುದರಿಂದ ಶ್ರವಣ ಶಕ್ತಿ ಅಧಿಕವಾಗುತ್ತದೆ. ಜೊತೆಗಿದು ಕಣ್ಣಿನ ಆರೋಗ್ಯಕ್ಕೆ ತುಂಬಾ ಉತ್ತಮವಾಗಿ ಕೆಲಸ ಮಾಡುತ್ತದೆ. ಇನ್ನು ಎಂಟನೇದಾಗಿ, ಒಂದು ಲೋಟ ಮಾವಿನ ಹಣ್ಣಿನ ರಸವನ್ನು ತೆಗೆದು ಅದರೊಟ್ಟಿಗೆ ಹಾಲು ಮತ್ತು ಜೇನುತುಪ್ಪದೊಂದಿಗೆ ಸೇವಿಸಿದರೆ ಶ್ರವಣ ಶಕ್ತಿ ಹೆಚ್ಚಾಗುತ್ತದೆ. ಇದರ ಜೊತೆಗೆ ಜ್ಞಾಪಕ ಶಕ್ತಿ ಕೂಡ ವೃದ್ಧಿಸುತ್ತದೆ. ಇನ್ನು ಒಂಬತ್ತನೇದಾಗಿ, ಒಣಗಿದ ಮಾವಿನ ಎಲೆಯನ್ನು ಸುಟ್ಟು ಅದರ ಬೂದಿಯನ್ನು ಪೆಟ್ಟು ತಗುಲಿದ ಅಂದರೆ ಗಾಯ ಆಗಿದಾಗ ಅಲ್ಲಿ ತುಂಬ ರಕ್ತಸ್ರಾವ ಆಗುತ್ತಿದ್ದರೆ ಅಲ್ಲಿ ಒತ್ತಿ ಹಿಡಿದರೆ ಅಲ್ಲೊಂದು ರಕ್ತಸ್ರಾವ ನಿಂತು ಗಾಯ ಬೇಗನೆ ಗುಣಮುಖವಾಗುತ್ತದೆ. ಇನ್ನು ಹತ್ತನೇದಾಗಿ, ಮಾವಿನ ಹಣ್ಣನ್ನು ಸೇವನೆ ಮಾಡುವುದರಿಂದ ಎ ಜೀವಸತ್ವದ ಅಧಿಕದಿಂದ ಅಂದರೆ ಅಭಾವದಿಂದ ಕಾಣಿಸಿಕೊಳ್ಳುವ ರೋಗಗಳೆಲ್ಲವೂ ಗುಣಮುಖವಾಗುತ್ತದೆ. ಇನ್ನು ಹನ್ನೊಂದನೇದಾಗಿ, ಮಾವಿನ ಹಣ್ಣುಗಳನ್ನು ಸೀಸನ್ಗಳಲ್ಲಿ ದಿನಕ್ಕೆ ಒಂದು ಮಾವಿನ ಹಣ್ಣನ್ನು ತಿಂದರೆ ರೋಗ ನಿರೋಧಕ ಶಕ್ತಿ ನಮಗೆ ವೃದ್ಧಿಸುತ್ತದೆ. ಇನ್ನು 12ನೇದಾಗಿ, ಕಣ್ಣಿನ ಆರೋಗ್ಯದ ರಕ್ಷಣೆಗಾಗಿ ಮತ್ತು ಉತ್ತಮ ದೃಷ್ಟಿಗಾಗಿ ಮಾವಿನ ಹಣ್ಣನ್ನು ತಿಂದರೆ ತುಂಬಾ ಒಳ್ಳೆಯದು. ಇನ್ನು ಸಿಹಿ ಮೂತ್ರ ರೋಗ ಇರುವವರು ಮಾವಿನ ಹಣ್ಣನ್ನು ಅತಿಯಾಗಿ ಸೇವಿಸುವುದು ಬೇಡ, ಲಿಮಿಟೆಡ್ ಆಗಿ ನೀವು ಸೇವಿಸಬೇಕು. ಇನ್ನು ಒಳ್ಳೆಯ ಮಾಗಿದ ಹಣ್ಣನ್ನು ತಿನ್ನುವುದರಿಂದ ಹಸಿವು ತುಂಬಾ ಹೆಚ್ಚಿಸುತ್ತದೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಮಾವಿನ ಹಣ್ಣನ್ನು ತಿನ್ನುವುದರಿಂದ ನಾವು ಇಷ್ಟೆಲ್ಲ ಆರೋಗ್ಯಕಾರಿ ಪ್ರಯೋಜನಗಳನ್ನು ಪಡೆಯಬಹುದು. ಹಾಗೆ ಯಾರಿಗೆಲ್ಲ ಮಾವಿನ ಹಣ್ಣನ್ನು ತುಂಬ ಇಷ್ಟ ಅವರು ಲೈಕ್ ಕೊಟ್ಟು ಕಮೆಂಟ್ ಮಾಡಿ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಇದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. Finally, thanks for watching friends.